MDH Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
MDH, MDH.
Chinnaswamy ಕ್ರೀಡಾಂಗಣದ ಬಳಿ ಕಾಲ್ತುಳಿತದಲ್ಲಿ 11 RCB ಅಭಿಮಾನಿಗಳು ದುರಂತ ಅಂತ್ಯ ಕಂಡಿದ್ದಾರೆ. ಆದರೆ ದುರಂತಕ್ಕೆ ಹೊಣೆ ಹೊರಲು ಯಾರೂ ಕೂಡ ಸಿದ್ಧರಿಲ್ಲ. ಕಾಲ್ತುಳಿತ ಹೇಗಾಯಿತು ಅಂತ ಅಂತೆ ಕಂತೆಗಳನ್ನು ಹುಟ್ಕೊಂಡಿದ್ರು ಕೂಡ ಇದರಿಂದ ಅದರ ಅಸಲಿ ಕಾರಣ ಪತ್ತೆಗೆ ತನಿಖಾ ತಂಡಗಳು ಅಖಾಡಕ್ಕೆ ಇಳಿದಿವೆ.
ಆಯೋಜನೆ ಮಾಡಿದ್ದು KSCA, ತಪ್ಪು ಅವರದ್ದೇ ಅಂತ ಸರ್ಕಾರ ಹೇಳ್ತಿದೆ. ಸರ್ಕಾರವೇ ಸನ್ಮಾನದ ಪ್ರಸ್ತಾಪ ಮಾಡಿದ್ದು ಅವರಿಂದಲೇ ಲೋಪವಾಗಿದೆ ಅಂತ KSCA ಹೇಳ್ತಿದೆ. ಈ ಆರೋಪ ಪ್ರತ್ಯಾರೋಪಗಳ ಮಧ್ಯೆ ಜೀವ ಕಳ್ಕೊಂಡ 11 ಜನರ ಕುಟುಂಬಗಳು ಕಣ್ಣೀರಿಡ್ತಿವೆ. ತಪ್ಪಿತಸ್ಥರಿಗೆ ಶಿಕ್ಷೆ ನೀಡುವಂತೆ ನ್ಯಾಯಕ್ಕಾಗಿ ಆಗ್ರಹಿಸ್ತಿವೆ. ಹೀಗಾಗಿ ಕಾಲ್ತುಳಿತದ ಸತ್ಯಶೋಧನೆಗೆ ತನಿಖಾ ತಂಡಗಳಿಳಿದಿವೆ. ಸಿಐಡಿ, ಮ್ಯಾಜಿಸ್ಟ್ರೇಟ್, ನ್ಯಾಯಾಂಗ ತನಿಖೆ ಚುರುಕು. KSCA ಸಭೆ ನಡೆಯುವಾಗಲೇ ಸಿಐಡಿ ತಂಡ ಎಂಟ್ರಿ. ನೆನೆ ಅಧಿಕೃತವಾಗಿ ಚಿನ್ನಸ್ವಾಮಿ ಕ್ರೀಡಾಂಗಣದ ಕಾಲ್ತುಳಿತ ತನಿಖೆಯ ಫೈಲ್ ಸ್ವೀಕರಿಸಿದ ಸಿಐಡಿ ಅಖಾಡಕ್ಕಿಳಿದಿದೆ. ನಿನ್ನೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ ಸಭೆ ನಡೆಯುವಾಗಲೇ ಸಿಐಡಿ ಟೀಮ್ ಎಂಟ್ರಿ ಕೊಟ್ಟಿತ್ತು. ಚಿನ್ನಸ್ವಾಮಿ ಸ್ಟೇಡಿಯಂನ ಸಿಸಿಟಿವಿ ದೃಶ್ಯಾವಳಿ ಮತ್ತು ಘಟನಾ ಸ್ಥಳವನ್ನು ಪರಿಶೀಲಿಸಿತು. KSCA ಅಧ್ಯಕ್ಷರು ಸಿಬ್ಬಂದಿ ಬಳಿಯೂ ಮಾಹಿತಿ ಸಂಗ್ರಹ ಮಾಡಿದ್ದಾರೆ ಎನ್ನಲಾಗಿದೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ KSCA ಅಧ್ಯಕ್ಷ ರಘುರಾಮ್ ಭಟ್, ನಾವು ಸಿಐಡಿ ತನಿಖೆಗೆ ಸಹಕರಿಸ್ತೀವಿ ಅಂದಿದ್ದಾರೆ.
ನಾವು ಮಾನ್ಯ ಹೈಕೋರ್ಟಿಗೆ ಏನು ಇದು ಮಾಡಿದ್ದೀವೋ, we will give full support ಕೊಟ್ಟು ನಾವು ಏನಿದೆ ಅವ್ರ ಪ್ರಶ್ನೆಗಳು ಕೇಳ್ತಾರೋ ಅದಕ್ಕೆ ನಾವು ಬದ್ಧ, ನಾವು ಅದಕ್ಕೆ ಆನ್ಸರ್ ಮಾಡ್ತೀವಿ, ಏನು ತೊಂದರೆ ಇಲ್ಲ sir. I am very clear. ನಮ್ಮ ಹತ್ರ ಯಾರು ಬಂದಿಲ್ಲ ಸರ್, ನಾವು ಆಫೀಸಲ್ಲಿ ಬಂದು ಹೋಗಿದ್ದಾರೆ ಗೊತ್ತಿಲ್ಲ. ಬಟ್ ನಾನು ಬೇರೆ ಮೀಟಿಂಗ್ನಲ್ಲಿದ್ದೆ, because I was busy. ನಾನು ಆ ವಿಷಯ ನನಗೆ ಗೊತ್ತಿಲ್ಲ ಸರ್, ನಾನು ತಮ್ಮನ್ನು ಗೊತ್ತಿಲ್ಲ ಸರ್, ದಯವಿಟ್ಟು ಕ್ಷಮಿಸಿ. ಇರೋ ಸಂಗತಿ ನಾನು ಡೈರೆಕ್ಟಾಗಿ ಹೇಳ್ತೇನೆ, ನಾನು ಮುಚ್ಚಿ ಮಾರ ಯಾವುದು ಮಾಡೋದಿಲ್ಲ. I am very direct, don't worry. ಮಾಹಿತಿಗೆ ಒಂದು ಮಾಹಿತಿ ಬಂದಾಗ ನಾನೇ ತಮ್ಮನ್ನು ಎಲ್ಲರನ್ನು ಕರೆದು ನಾನು ಒಂದು ಪ್ರೆಸ್ ಮೀಟ್ ಮಾಡ್ತೇನೆ.
ಬಂಧಿತ ನಾಲ್ವರನ್ನ ಕಸ್ಟಡಿಗೆ ಪಡೆಯಲು ಸಿಐಡಿ ಸಿದ್ಧತೆ. ಕಾಲ್ತುಳಿತ ಪ್ರಕರಣ ಸಂಬಂಧ ಈಗಾಗಲೇ ನಾಲ್ವರು ಆರೋಪಿಗಳನ್ನ ಬಂಧಿಸಲಾಗಿದೆ. ಪರಪ್ಪನ ಅಗ್ರಹಾರ ಜೈಲಿಗೂ ಕಳಿಸಲಾಗಿದೆ. ಆದರೆ ತನಿಖೆಗೆ ಅವಶ್ಯಕತೆ ಇರೋದ್ರಿಂದ ನಾಲ್ವರನ್ನು ವಶಕ್ಕೆ ಪಡೆಯಲು ಸಿಐಡಿ ಅಧಿಕಾರಿಗಳು ಸಿದ್ಧತೆ ನಡೆಸಿದ್ದಾರೆ. ನಾಳೆ ಕೋರ್ಟ್ಗೆ ಅರ್ಜಿ ಸಲ್ಲಿಸೋ ಸಿದ್ಧತೆಯಲ್ಲಿದ್ದಾರೆ. ಸೋಮವಾರ ಮತ್ತೆ ಕ್ರೀಡಾಂಗಣಕ್ಕೆ ಭೇಟಿ ನೀಡಲಿದ್ದಾರೆ. ಕಾಲ್ತುಳಿತ ದುರಂತಕ್ಕೆ ಕೆಎಸ್ಸಿಎನಲ್ಲಿ 2 ತಲೆದಂಡ. ಇನ್ನು ಕಾಲ್ತುಳಿತ ದುರಂತ ಪ್ರಕರಣ ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ನಲ್ಲೂ ದೊಡ್ಡ ಕೋಲಾಹಲಕ್ಕೆ ಕಾರಣವಾಗಿದೆ. ಸೆಕ್ರೆಟರಿ ಶಂಕರ್ ಮತ್ತು ಖಜಾಂಚಿ ಜೈರಾಮ್ ತಮ್ಮ ಸ್ಥಾನಗಳಿಗೆ ರಾಜೀನಾಮೆ ನೀಡಿದ್ದಾರೆ. ಈ ಬಗ್ಗೆ KSCA ಪದಾಧಿಕಾರಿಗಳ ಸಭೆ ನಡೆಸಿದ ಅಧ್ಯಕ್ಷ ರಘುರಾಮ್ ಭಟ್ ಇಬ್ಬರ ರಾಜೀನಾಮೆ ಅಂಗೀಕರಿಸಿದ್ದೀವಿ ಅಂದಿದ್ದಾರೆ.
ಏನು ಗೊತ್ತಾ ಸರ್, ಈಗ ರೆಸಿಗ್ನೇಷನ್ ಅಕ್ಸೆಪ್ಟ್ ಆಗಿದೆ, ಪ್ಲಸ್ ನಮಗೆ ನಾವು ಕ್ರಿಕೆಟ್ ಸಂಸ್ಥೆ, ಕ್ರಿಕೆಟ್ ನಡಿಬೇಕು ಮುಂದಕ್ಕೆ, ನಾವಿಲ್ಲಾಂದ್ರೆ ಕ್ರಿಕೆಟ್ ಮಧ್ಯೆ ನಿಂತೋಗುತ್ತೆ. ಸೊ ಅದಕ್ಕೆ this meeting emergency meeting ನಾನೇ ಕರೆದದ್ದು.
ಸೀಟ್ ಖಾಲಿ ಇದ್ರೂ ಸ್ಟೇಡಿಯಂಗೆ ಬಿಡ್ಲಿಲ್ವಾ KSCA? ಈ ದೃಶ್ಯ ನೋಡಿ, ಚಿನ್ನಸ್ವಾಮಿ ಸ್ಟೇಡಿಯಂನ ಸೀಟ್ಗಳೆಲ್ಲ ಖಾಲಿ ಇವೆ. ಒಂದ್ ಕಡೆ ವಿಧಾನಸೌಧದಲ್ಲಿ RCB ಆಟಗಾರರನ್ನ ಸನ್ಮಾನ ಮಾಡ್ತಿದ್ರೆ, ಇತ್ತ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಅರ್ಧಕ್ಕಿಂತ ಹೆಚ್ಚು ಸೀಟುಗಳು ಖಾಲಿ ಇದ್ವು. ಸಹಸ್ರಾರು ಜನರು ಹೊರಗೆ ಕಾಯ್ತಾ ಇದ್ರು. ಒಂದ್ ವೇಳೆ ಒಳಗ್ ಬಿಟ್ಟಿದ್ರೆ ಇಂಥದ್ದೊಂದು ದುರಂತ ಆಗ್ತಿರ್ಲಿಲ್ಲ ಅಂತ ಚರ್ಚೆ ನಡೀತಿದೆ. ಮ್ಯಾಜಿಸ್ಟ್ರೇಟ್ ತನಿಖೆಯಲ್ಲಿ ಗಾಯಾಳುಗಳ ಸಂಖ್ಯೆ ಬಯಲು. ಒಂದೆಡೆ ಸಿಐಡಿ ಅಧಿಕಾರಿಗಳು ತನಿಖೆ ನಡೆಸ್ತಿದ್ರೆ, ಮತ್ತೊಂದೆಡೆ ಮ್ಯಾಜಿಸ್ಟ್ರೇಟ್ ತನಿಖೆ ಕೂಡ ಚುರುಕು ಪಡೆದುಕೊಂಡಿದೆ. ಬೌರಿಂಗ್ ಆಸ್ಪತ್ರೆ, ಫೋರ್ಟಿಸ್, ಮಣಿಪಾಲ್ ಮತ್ತು ವೈದೇಹಿ ಆಸ್ಪತ್ರೆ ಸೇರಿದಂತೆ ಬೆಂಗಳೂರಿನ 10 ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೀತಾ ಇದ್ದ ಗಾಯಾಳುಗಳ ವಿವರಗಳನ್ನು ಸಂಗ್ರಹಿಸಿದ್ದಾರೆ. ಚಿನ್ನಸ್ವಾಮಿ ಸ್ಟೇಡಿಯಂ ಕಾಲ್ತುಳಿತದಲ್ಲಿ ಒಟ್ಟು 11 ಜನ ಮೃತಪಟ್ಟಿದ್ರೆ 65 ಮಂದಿ ಗಾಯಗೊಂಡಿದ್ದಾರೆ. 65 ಗಾಯಾಳುಗಳ ಪೈಕಿ 43 ಜನರು ಚಿಕಿತ್ಸೆ ಪಡೆದು ಡಿಸ್ಚಾರ್ಜ್ ಆಗಿದ್ದಾರೆ. ಇನ್ನು 22 ಮಂದಿ ಗಾಯಾಳುಗಳು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈವರೆಗೂ ಬೌರಿಂಗ್ ಆಸ್ಪತ್ರೆಯಲ್ಲಿ 20 ಮಂದಿ, ವೈದೇಹಿ ಆಸ್ಪತ್ರೆಯಲ್ಲಿ 14 ಮಂದಿ, HAL Manipal ಆಸ್ಪತ್ರೆಯಲ್ಲಿ 6 ಜನ, ಸ್ಪರ್ಶ ಆಸ್ಪತ್ರೆಯಲ್ಲಿ 5 ಜನ, ಫೋರ್ಟಿಸ್ ಆಸ್ಪತ್ರೆಯಲ್ಲಿ 5 ಜನ, ಫಿಲೋಮಿನಾ ಆಸ್ಪತ್ರೆಯಲ್ಲಿ 5 ಜನ, ಮಣಿಪಾಲ್ ಮತ್ತು ಹಾಸ್ಮೆಟ್ ಆಸ್ಪತ್ರೆಯಲ್ಲಿ ತಲಾ 4 ಜನ, ವಿಕ್ರಮ್ ಮತ್ತು ಅಪೋಲೋ ಆಸ್ಪತ್ರೆಯಲ್ಲಿ ತಲಾ 1 ಗಾಯಾಳುಗಳು ದಾಖಲಾಗಿದ್ದಾರೆ. ಈ ಗಾಯಾಳುಗಳ ಸಂಪೂರ್ಣ ಮಾಹಿತಿಯನ್ನ ಬೆಂಗಳೂರು ನಗರ ಮ್ಯಾಜಿಸ್ಟ್ರೇಟ್ ಕಲೆ ಹಾಕಿದ್ದಾರೆ. ಗಾಯಾಳುಗಳನ್ನ ಕರೆದು ವಿಚಾರಣೆ ನಡೆಸೋ ಸಾಧ್ಯತೆ ಕೂಡ ಇದೆ. ಪರಿಹಾರ ಮೊತ್ತ 25 ಲಕ್ಷಕ್ಕೇರಿಸಿ ಸಿಎಂ ಆದೇಶ. ದುರಂತದಲ್ಲಿ ಮೃತಪಟ್ಟವರಿಗೆ ಸರ್ಕಾರ ತಲಾ 10 ಲಕ್ಷ ಪರಿಹಾರ ಘೋಷಿಸಿತ್ತು. ಆದರೆ ಪರಿಹಾರದ ಮೊತ್ತವನ್ನ 25 ಲಕ್ಷಕ್ಕೇರಿಸಿ ಸಿಎಂ ಆದೇಶಿಸಿದ್ದಾರೆ. ಈ ಬಗ್ಗೆ ಟ್ವೀಟ್ ಮಾಡಿ ಸಿಎಂ ಮಾಹಿತಿ ನೀಡಿದ್ದಾರೆ. RCB Management ಕೂಡ 10 ಲಕ್ಷ ಪರಿಹಾರ ಪ್ರಕಟಿಸಿದ್ದು, KSCA ಕೂಡ ಮೃತರ ಕುಟುಂಬಕ್ಕೆ ತಲಾ 5 ಲಕ್ಷ ಪರಿಹಾರ ಘೋಷಿಸಿದೆ. ಈ ಮೂಲಕ ಮೃತರ ಕುಟುಂಬಕ್ಕೆ ತಲಾ 40 ಲಕ್ಷ ಪರಿಹಾರ ಸಿಗಲಿದೆ. Bureau report, TV9.
ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. MDH Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S MDH MDH.